ಸೊ ಕ್ಲೈಮೇಟ್ ಹೆಂಗೆ ಇದ್ರು Sindhu ಅಂತ ಬಂದಾಗ Sindhu, straight forward Sindhu,
You have to act, yeah, strong, <laughs> straight forward Sindhu. <laughs> Don't make it caricature. <laughs> Straight strong Sindhu.
straight forward Sindhu, strong, straight forward strong Sindhu ಅಂತ.
Yes, strong Sindhu, yeah.
Okay,
ಮತ್ತೆ ಹರಿಯುತ್ತೆ, ಮತ್ತೆ ಹರಿಯುತ್ತೆ ರಕ್ತ ಆ ನೀರಲ್ಲಿ.
ನಮಸ್ತೆ, ನೀವು ನೋಡ್ತಾ ಇರೋ filmibeat kannada, ನಾನು ಯಶವಂತ್. ಸೊ pepe ಸಿನಿಮಾದ ಪ್ರಮೋಷನ್ ಅಲ್ಲಿ ಸದ್ಯಕ್ಕೆ ಈಗ ನಾನಿದ್ದೀನಿ ಅಂಡ್ vinay Rajkumar ಅವ್ರನ್ನ ಒಂದಷ್ಟು ಮಾತಾಡ್ಸ್ತಾ ಇತ್ತು. ಹೀರೋಯಿನ್ ಕೂಡ ನಾನು ಮಾತಾಡಿಸ್ಲೇಬೇಕು. ಸೊ ಕಾಜಲ್ ಅವರು ಇವತ್ತು ನನ್ನ ಜೊತೆ ಇದ್ದಾರೆ, ಮಾತಾಡ್ಸ್ತಾ ಹೋಗ್ತೀನಿ. ಫಸ್ಟ್ welcome ಅಣ್ಣ. ನಮಸ್ತೆ ಕಾಜಲ್, ಹೇಗಿದ್ದೀರಾ?
ನಮಸ್ತೆ, ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ, thank you so much. So ಈ ಹಿಂದೆ ಒಂದಷ್ಟು ಸಿನಿಮಾಗಳ ಪ್ರಮೋಷನ್ ಕೂಡ ನಾನು ನಿಮ್ಮ ಜೊತೆಲಿ ಇದ್ದೀನಿ.
Yes, definitely.
ಅಂದ್ರೆ ನಿಮ್ಮ ಸಿನಿಮಾ ಪಯಣದಲ್ಲಿ ನಾನು ಕೂಡ ನಿಮ್ಮ ಜೊತೆ ಜೊತೆಲಿ ಬರ್ತಾ ಇದ್ದೀನಿ.
Yes yes definitely. ಅದಕ್ಕೆ ನಿಮ್ಗೆ ಹೇಳಿದೆ, ಆಶೀರ್ವಾದ ಇರಲಿ ನಿಮ್ಗೆ ಎಲ್ರದ್ದು ಅಂತ.
ನಾನೇನೋ ಚಿಕ್ಕವನು, ಸಪೋರ್ಟ್ ಇರುತ್ತೆ.
Yes, thank you so much.
S ನೋಡಿ, ಅದಕ್ಕೆ ಪೇಪೆಗೆ ಹುಡುಕೊಂಡ್ ಬಂದ್ಬಿಟ್ಟಿದ್ದೀನಿ ಸಪೋರ್ಟ್ಗೆ.
ಅದೇ ಅದೇ ಮುಖ್ಯ. Yeah yeah thank you, thank you so much.
Yes, so Vinay ರಾಜ್ಕುಮಾರ್ನ ಮಾತಾಡ್ಸ್ತಾ ಇದ್ದೆ. ಸೊ ಹೆಂಗೆ ಸಿನಿಮಾ pepe ನಿಮ್ಮ ಒಂದು ಲೈಫಲ್ಲಿ ಒಂದು ಡಿಫ್ರೆಂಟ್ ಶೇಡ್ ಅಲ್ಲಿ ಕಾಣಿಸ್ಕೊಳ್ತಾ ಇದ್ದೀರಾ ಅಂತ.
Hmm hmm
ಸೊ ಆ ಥರ ಒಂದು ಡಿಫ್ರೆಂಟ್ ಶೇಡ್ ಅಂತ ಬಂದಾಗ ಸೊ ಹೀರೋಯಿನ್ ಹೆಂಗಿರುತ್ತೆ ಶೇಡ್, ಹೀರೋಯಿನ್ ಪಾತ್ರ ಹೆಂಗಿರುತ್ತೆ ಅನ್ನೋದು ಒಂದಷ್ಟು ಆಗುತ್ತೆ, ಒಂದಷ್ಟು ಪ್ರಶ್ನೆಗಳಾಗುತ್ತೆ.
hmm
ಸೊ ಹೆಂಗಿದೆ ನಿಮ್ಮ ಆ ಒಂದು ಆ ಸೊಗಡಲ್ಲಿ ನಿಮ್ಮ ಒಂದು ಪಾತ್ರ ಯಾವ ರೀತಿಯಾಗಿರುತ್ತೆ ಅಂತ?
ಆ್ಯಕ್ಚುಲಿ ಪೆಪೆಯಲ್ಲಿ ನನ್ಗೆ ಗೊತ್ತಿರೋ ಪ್ರಕಾರ ಎಲ್ಲ ಕ್ಯಾರೆಕ್ಟರ್ಸ್ಗಳು ಈಕ್ವಲಿ ಸ್ಟ್ರಾಂಗ್ ಆಗಿದೆ. ಸೊ ಸೇಮ್ ನಂದು ಕೂಡ, ನಾನು ಸಿಂಧು ಅನ್ನೋ ಒಂದು ಕ್ಯಾರೆಕ್ಟರ್ ಮಾಡ್ತಿದ್ದೀನಿ. ತುಂಬ ಫಿಯರ್ಸ್ ಆಗಿ ಸ್ಟ್ರಾಂಗ್ ಆಗಿದ್ದಾರೆ. ಆ್ಯಕ್ಚುಲಿ ನನ್ನ ಕ್ಯಾರೆಕ್ಟರಿಂದ ಸ್ವಲ್ಪ ಆಪೋಸಿಟ್ ಇದೆ, because ಯಾರೂ ಹೆದರಲ್ಲ ಅವರು. ಸೊ ಏನು ಅವ್ರ ಮನಸ್ಸಲ್ಲಿ ಇದೆ ಅದು ವಿತೌಟ್ ಫಿಯರ್ ಹೇಳ್ಬಿಡ್ತಾರೆ. ಏನಿದೆ, ಯಾರ ಮುಂದೆ ಯಾರಿದೆ ಅಂತ ನೋಡಲ್ಲ, ಅವ್ರಿಗೇನು ಸರಿ ಅನಿಸುತ್ತೆ ಅದನ್ನ ಹೇಳ್ಬಿಡ್ತಾರೆ. ಸೊ I think ಒಂದು ಫೆಮಿನಿಸಮ್ ಆ್ಯಂಗಲ್ನ ತುಂಬ ಚೆನ್ನಾಗಿ ತೋರಿಸಿದ್ದಾರೆ, because it's not like pseudo feminism ಥರ ಅಲ್ಲ, feminism how it is required in today's society ಅದನ್ನ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಆ್ಯಂಡ್ ಯಾ, ಅಂದರೆ I think ಸಿಟಿಯಲ್ಲಿ ಓಕೆ, ನಾವು ಇಕ್ವಾಲಿಟಿ ಬಗ್ಗೆ ಮಾತಾಡ್ತಿದ್ದೀವಿ, ಅದೆಲ್ಲ ಇದೆ. ಬಟ್ ನಾವು ಎಷ್ಟು ಸ್ವಲ್ಪ ರೂರಲ್ಗೆ ಹೋಗ್ತೀವಿ, ಬಹುಶಃ ಅಲ್ಲಿ ಇಲ್ಲಿ ಥರ ಫೆಸಿಲಿಟೀಸ್ ಇರಲ್ಲ, ಇಲ್ಲಿ ಥರ ಪರ್ಸ್ಪೆಕ್ಟಿವ್ ಇರಲ್ಲ. ಸೊ ಅಲ್ಲಿ Sindhu character she stays stays very strong. And yeah, ಇದೆಲ್ಲ ಕಾನ್ಸೆಪ್ಟ್ ಅವ್ರ ಫ್ಯಾಮ್ಲಿಗಾಗಲಿ ಅವ್ರ ಜನರಿಗಾಗಲಿ ಯಾ ಹೇಳ್ಬಿಡ್ತಾರೆ.
ಸೊ ಸ್ಟ್ರೈಟ್ ಫಾರ್ವರ್ಡ್ ಆಗಿ ಹೇಳುವಂತ ಹುಡುಗಿ.
Yeah yeah very straight forward. Yeah,
Okay, ಆ real life straight forward ಅಷ್ಟಿಲ್ವಾ?
straight forward ಅಂತ ಅಲ್ಲ, I think ನನಗೆ ಭಯ ಸ್ವಲ್ಪ ಜಾಸ್ತಿ ಇದೆ. ಅನ್ಲೈಕ್ ಸಿಂಧು, ಸಿಂಧುಗೆ ಯಾರಿಂದನೂ ಭಯ ಇಲ್ಲ. ಸೊ ಅದೇ ನಾನು ಎಲ್ಲ ಕಡೆ ಅದೇ ಹೇಳ್ತಾ ಇದ್ದೆ, I look up to Sindhu a lot. ಅಂದರೆ Sindhu can be a very good role model. So yeah, I think all female no they can look up to Sindhu, ಆ ಥರ ಇದೆ Sindhu's character. Yeah,
So Kajal ತರ ಅಲ್ಲ Sindhu,
Kajal is little soft, I think.
ಅಯ್ಯೋ ಪಾಪ, ಬಟ್ ಸಾಫ್ಟ್ ಆಗಿ ಇರಿ.
Yeah yeah yeah
S, ಕಾಜಲ್ಗೆ ಪೆಟ್ ಅಂದ್ರೆ ಎಷ್ಟು ಇಷ್ಟ ಆಗುತ್ತೆ?
ಆ್ಯಕ್ಚುಲಿ ನನಗೆ ಸ್ವಲ್ಪ ಭಯ ಇದೆ, ಬಟ್ ಇಲ್ಲಿ this is my second day and they are very small and so cute, so ಇಷ್ಟು
ಅಲ್ವಾ, ಎಷ್ಟು ಚೆನ್ನಾಗಿ ಮುಂದೆ ಬರ್ತಾ ಇದೆ.
<laughs>
Super, so nice. And Pepe ಅಂತ ಬಂದಾಗ ಆ, ಒಂದು ಟ್ರೈಲರ್ ನಮಗೊಂದಷ್ಟು ತೋರಿಸಿದ್ರು, ಹೆಂಗಿರುತ್ತೆ ಸಿನಿಮಾ ಏನು ಅಂತ.
ಹ್ಮ್ ಹ್ಮ್ ಹ್ಮ್
ಸೊ ಒಂದು ಡಿಫ್ರೆಂಟ್ ಆಗಿ ನಾನು kannada cinema ನೋಡ್ತಾ ಇದ್ದೀನ ಇಲ್ಲ ಬೇರೆ ಲ್ಯಾಂಗ್ವೇಜ್ ಸಿನಿಮಾ ನೋಡ್ತಾ ಇದ್ದೀನ ಅಂತ.
ಹ್ಮ್ ಹ್ಮ್
ಯಾಕಂದ್ರೆ ನನಗೆ ಒಂದು ಮಿಕ್ಸ್ಚರ್ ಕಾಣಿಸ್ತಾ ಇದೆ ಸಿನಿಮಾದಲ್ಲಿ, ಏನೋ ಡಿಫ್ರೆಂಟ್ ಆಗಿ ಮಾಡಕ್ ಹೊರಟಿದ್ದಾರೆ ಅನ್ನೋದು ಕಾ- ಕಾಣಿಸ್ತಾ ಇದೆ.
ಹ್ಮ್ ಹ್ಮ್
ಆಮೇಲೆ ನಮ್ಮ ಒಂದು ನೇಟಿವಿಟಿ ಕತೆ ಹೇಳಕ್ ಹೊರಟಿದ್ದಾರೆ ಅಂತ ಅನ್ನಿಸ್ತಾ ಇದೆ.
ಹ್ಮ್
ಸೊ ನಮ್ಮ ನೇಟಿವಿಟಿ ಕತೆ ಹೇಳಬೇಕು ಅಂತ ಅಂದಾಗ ಅಲ್ಲಿನ ನೇಟಿವಿಟಿಗೆ ಯಾವುದೇ ರೀತಿಯಾಗಿ ಧಕ್ಕೆ ಆಗದೆ ನಾವು ಅಷ್ಟು ನೀಟಾಗಿ ತೋರಿಸ್ಬೇಕಾಗತ್ತೆ. ಸೊ ಆ ಒಂದು ಚಾಲೆಂಜಸ್ ಇದ್ದಾಗ ಮತ್ತೆ ನೀವು ಅಲ್ಲಿರೋರಾಗೆ ನೀವು ಅದನ್ನ ಆಕ್ಟ್ ಮಾಡ್ಬೇಕಾಗತ್ತೆ.
ಹ್ಮ್ ಹ್ಮ್ ಹ್ಮ್
ಹೆಂಗಿರುತ್ತೆ ಅದೆಲ್ಲ ಚಾಲೆಂಜಸ್ ಒಬ್ಬ ಆಕ್ಟ್ರೆಸ್ಗೆ?
I think ನಮ್ಮ ಡೈರೆಕ್ಟರ್ ಆ ಕಡೆಯಿಂದಾನೇ ಇರೋದ್ರಿಂದ ಅಥೆಂಟಿಸಿಟಿ ಬಂದಿದೆ. ಸೊ ಅದರಲ್ಲಿ ಏನು ಕಾಂಪ್ರಮೈಸ್ ಆಗಿಲ್ಲ. ಆ್ಯಂಡ್ ನಮಗೆ ಕೂಡ ಆನ್ ಸೆಟ್ ಯಾವ ಥರದ್ದು ಅಂದರೆ ತುಂಬ I think ನಾನು ನನ್ನ ಫ್ಯಾಮ್ಲಿ ಜೊತೆ, ಆನ್ ಸ್ಕ್ರೀನ್ ಫ್ಯಾಮ್ಲಿ ಜೊತೆ ಇದ್ವಿ ಅಲ್ವಾ, so even off screen also ಹೀಗೆ ಕೂತ್ಕೊಂಡೆಲ್ಲ ಮಾತಾಡಿ, ನನ್ನ ಶಾಟ್ ಆದಮೇಲೆ ನಾನು ವ್ಯಾನಿಟಿಗೆ ಹೋಗೋದು, ಕ್ಯಾರವ್ಯಾನ್ಗೆ ಹೋಗೋದು, ಆ ಥರ ಏನು ಇರಲಿಲ್ಲ. Everyone used to sit together, talk about the film, about the character. And ತುಂಬ ಜನ ಥಿಯೇಟರ್ ಆರ್ಟಿಸ್ಟ್ ಇದ್ದಾರೆ. ಸೊ ಅದು ನನಗೆ ತುಂಬ ಹೆಲ್ಪ್ ಆಯಿತು, because ನನಗೆ ತುಂಬ ರಿಹರ್ಸಲ್ಸ್ ಬೇಕಾಗುತ್ತೆ. ನನ್ನ ಲ್ಯಾಂಗ್ವೇಜ್ ಸ್ವಲ್ಪ ಕಟ್ ಆಗುತ್ತೆ, ಅದರಿಂದ ಅಂದರೆ ನನ್ನಿಂದ ಬೇರೆಯವ್ರಿಗೆ ಪ್ರಾಬ್ಲಮ್ ಆಗಬಾರ್ದಂತ ನಾನು ತುಂಬ ರಿಹರ್ಸ್ ಮಾಡ್ತೀನಿ. ಸೊ ಸಂಧ್ಯಾಕ್ಕ ಆಗಿರ್ಬೋದು, ಸತೀಶ್ ಸರ್ ಆಗಿರ್ಬೋದು, ನಮ್ಮ ಅರುಣ ಮ್ಯಾಮ್ ಆಗಿರ್ಬೋದು, ಸೊ ಅವ್ರಿಗೆ ನಾನು ಎಷ್ಟು ಸಲ ಕೇಳಿದೆ, ಒಂದು ಸಲ ರಿಹರ್ಸ್ ಮಾಡೋಣ, ಇನ್ನೊಂದು ಸಲ ರಿಹರ್ಸ್ ಮಾಡೋಣ. So they never said no. So ಅದು ನನಗೆ ತುಂಬ ಹೆಲ್ಪ್ ಆಯಿತು. ಆ್ಯಂಡ್ ಬೇರೆ ಚಾಲೆಂಜಸ್ ಅಂದರೆ ಎಲ್ಲ ಸೆಟ್ಟಲ್ಲಿ ಒಂದೊಂದು ರೀತಿ ಇರುತ್ತೆ. ಇದರಲ್ಲಿ ಲೈಕ್ ರೇನಲ್ಲಿ ಶೂಟ್ ಮಾಡ್ತಿದ್ವಿ. So Coorg is anyway very cold place. So ಅಲ್ಲಿ ಅದು ರೇನ್ ಎಫೆಕ್ಟಲ್ಲಿ and you have to be emotional or angry or frustrated. ಅದು in real life you're like, <laughs> but ಅದು ಆ್ಯಕ್ಷನ್ ಅಂದ ತಕ್ಷಣ you can't be like, you have to be okay ಹಂಗೆ. So but it's fun.
So climate ಹೆಂಗೆ ಇದ್ರು Sindhu ಅಂತ ಬಂದಾಗ Sindhu, straight forward Sindhu,
You have to act, yeah, strong, <laughs> straight forward Sidhu. <laughs> Don't make it caricature. <laughs> Straight forward.
straight forward Sindhu, strong, straight forward strong Sindhu ಅಂತ.
Strong Sindhu. Yes, strong Sindhu. Yeah.
Okay, ಕೂರ್ಗಲ್ ಎಷ್ಟೇ ಚಳಿ ಇದ್ರು ನಡಗ್ದೇನೆ ಸ್ಟ್ರೈಟ್ ಫಾರ್ವರ್ಡ್ ಆಗಿ ಸ್ಟ್ರಾಂಗ್ ಆಗಿ ನಿಂತು,
Yes, that's Sindhu.
that is Sindhu.
Yeah.
Okay, ಇವಾಗ ಕಾಜಲ್ ಹತ್ರ ಮಾತಾಡ್ತೀನಿ ನಾನು.
<laughs>
ಎಸ್, ಅಂಡ್ ನಿಮ್ಮ ಒಂದಷ್ಟು ಹಿಂದಿನ ಸಿನಿಮಾಗಳು ನೋಡ್ಕೊಂಬಂದ್ರೆ ಒಂದಷ್ಟು ವೇರಿಯೇಷನ್ಸ್ ಇದೆ, ಆಮೇಲೆ ಲವ್ ಸಬ್ಜೆಕ್ಟ್, ಸೊ ಈ ತರ ಸಿನಿಮಾಗಳೆಲ್ಲ ಮಾಡಿದಿದೆ.
Hmm.
ಇದು ನಿಮಗೆ ಎಷ್ಟು ಡಿಫ್ರೆಂಟ್ ಅನ್ಸುತ್ತೆ, ಆಮೇಲೆ ಎಷ್ಟು ಸ್ಪೆಷಲ್ ಆಗುತ್ತೆ ಅಂತ?
ವೆರಿ ಡಿಫ್ರೆಂಟ್ ಇದೆ. ಅಂದರೆ ಬಾಂಡ್ ರವಿಯಲ್ಲಿ she is very innocent, but ಅವ್ರದ್ದು ಒಂದು ಕ್ಲೈಮ್ಯಾಕ್ಸ್ವರೆಗೂ ಅದೇ ಅವ್ರದ್ದು ಒಂದು ಥಾಟ್ ಇದೆ, ಅವ್ರದ್ದೊಂದು ಇಂಟೆನ್ಷನ್ ಇದೆ. ಕೆ ಟಿ ಎಮ್ ಅಲ್ಲಿ also she is very simple, very sweet.
So ಆ ಎರಡು ಕ್ಯಾರೆಕ್ಟರಿಂದ Sindhu is very different as I said. ಮತ್ತು ನಾನು ಕೂಡ ಥಿಯೇಟರ್ ಆರ್ಟಿಸ್ಟ್ ಆಗೋದ್ರಿಂದ ಥಿಯೇಟರಲ್ಲಿ ನಾವು ತುಂಬ ಡಿಫ್ರೆಂಟ್ ಡಿಫ್ರೆಂಟ್ ಕ್ಯಾರೆಕ್ಟರ್ಸ್ ಮಾಡ್ತಿರ್ತೀವಿ, ಸ್ಟ್ರಾಂಗ್ ಆಗಲಿ, ಒಂದು ಡೆಪ್ತ್ ಇರೋ ಕ್ಯಾರೆಕ್ಟರ್ಸ್ ಆಗಲಿ. ಬಟ್ ಸಿನಿಮಾ ಅಲ್ಲಿ ಕೂಡ ಹಾಗೆ ಸಿಗಲ್ಲ ಜಾಸ್ತಿ. ಬಟ್ ಸಿಂಧು ಮೂಲಕ ನನಗದು ಸಿಕ್ಕಿದೆ, ಅಷ್ಟು ವೇರಿಯೇಷನ್ ಇದೆ ಕ್ಯಾರೆಕ್ಟರಲ್ಲಿ. ಸೊ ಅದು ನನಗೆ ತುಂಬ ಖುಷಿ ಆಯಿತು. Because ನಾನು ಆಡಿಷನ್ ಕೊಡುವಾಗಲೇ ಒಂದು ಪ್ರೀ ಕ್ಲೈಮ್ಯಾಕ್ಸ್ ಸೀನ್ನ ಆಡಿಷನ್ ಕೊಟ್ಟಿದ್ದೀನಿ. ಸೊ ಆ ಸೀನ್ ಎಕ್ಸ್ಪ್ಲೇನ್ ಮಾಡುವಾಗಲೇ ಒಂದು ಐಡಿಯಾ ಸಿಕ್ತು ನನಗೆ that this character has gone through some journey and ಅದಕ್ಕೆ ಈ ರೀತಿ ಇದೆ ಅಂತ. ಯಾ, it's very variation ಆಗಿದೆ, ಇಮೋಷನ್ಸ್, ಫುಲ್ ಆಫ್ ಇಮೋಷನ್ಸ್ ಇದೆ ಆ್ಯಂಡ್ ಸ್ಟ್ರಾಂಗ್ ಕ್ಯಾರೆಕ್ಟರ್ ಇದೆ. ಸೊ ತುಂಬ ಖುಷಿ ಇದೆ.
ಆಸ್ ಎ ಆಕ್ಟ್ರೆಸ್ ಆಗಿ ಗ್ರಾಫ್ಗಳು ವೇರಿಯೇಷನ್ ಆಗ್ತಾ ಇರುತ್ತೆ. ಆಮೇಲೆ ಇಲ್ಲ ನಾನು ಗೆಲ್ಲೇಬೇಕು ಅನ್ನೋ ಗ್ರಾಫ್ನ ನಾನು ತಗೊಂಡು ಹೋಗ್ಲೇಬೇಕು ಅನ್ನೋದು ಕೂಡ ಒಂದ್ ಕಡೆ ಇರುತ್ತೆ.
ಹ್ಞೂ ಹ್ಞೂ
ಒಂದ್ ಕಡೆ ಸಿನಿಮಾನು ಸಿಗ್ತಾ ಇದೆ, ಇನ್ನೊಂದ್ ಕಡೆ ನೆಕ್ಸ್ಟ್ ಇನ್ನೊಂದು ಸಿನಿಮಾ ಬರಬೇಕು, ಇನ್ನೊಂದು ಮೂರ್ನಾಲ್ಕು ಸಿನಿಮಾ ಬರಬೇಕು ಅಂತಂದ್ರೆ ನನಗೆ ಒಂದು ಗೆಲುವು ಬೇಕೇ ಬೇಕು ಅಂತ ಅಂದಾಗ ನಿಮ್ಮ ಆ ಒಂದು ಕತೆ ಸೆಲೆಕ್ಷನ್ ಎಷ್ಟು ಕ ಚೂಸಿ ಆಗಿರ್ತೀರಾ, ಜೊತೆಗೆ ಗೆಲ್ಲಬೇಕು ಅಂತ ಏನೇನೆಲ್ಲ ನಡೆಯುತ್ತೆ ಅಂತ?
ಹ್ಞೂ ಹ್ಞೂ Okay, see, to be very honest, ನಾವು ಯಾವಾಗ ಹೊಸೊಬ್ರು ಇರ್ತೀವಿ ಆವಾಗ ನಮಗೆ ತುಂಬ ಸ್ಕ್ರಿಪ್ಟ್ಸ್ ಆಫರ್ ಬರಲ್ಲ, because ಯಾರಿಗೂ ನಮ್ಮ ಪರಿಚಯ ಇರಲ್ಲ until some of our films come out and is appreciated. So ಆವಾಗ ನಾನು ಮನೆಯಲ್ಲಿ ಕೂತ್ಕೊಂಡು ಇಲ್ಲ I will choose amongst ಅಂತ ಹೇಳೋಕ್ಕಾಗಲ್ಲ. So first few films films choose you rather than you choosing the film. So ಅಲ್ಲಿ ನಮ್ಮ ಸೆಲೆಕ್ಷನ್ ಅಷ್ಟು ಇರಲ್ಲ, but also you can in some way, because ಚಿಕ್ಕ ಪುಟ್ಟ ಸಿನಿಮಾಸ್ ಆಫರ್, ಚಿಕ್ಕ ಪುಟ್ಟ, I am not saying about budget ಅಂತ ಹೇಳ್ತಿಲ್ಲ, I am only saying character perspective ಆಗುತ್ತೆ. ಸೊ there ಅದೊಂದು leap of faith. It's very dicey moment because ಕೆಲಸ ಮಾಡಬೇಕು ಅಂತಾನೂ ಇರುತ್ತೆ, ಬಟ್ ಈ ಕ್ಯಾರೆಕ್ಟರ್ ನನಗೆ ಬೇಡ ಅಂತನೂ ಇರುತ್ತೆ. ಸೊ ಆವಾಗ ನೀವು ಏನು ಚೂಸ್ ಮಾಡ್ತೀರಾ?
ಬಟ್ ನಿಮಗೆ ಅದರಿಂದ ಒಂದು ರೆಕಗ್ನೈಸೇಷನ್ ಸಿಕ್ಕಿಲ್ಲ, ಒಂದು ಒಂದು ಗೆಲುವು ಸಿಕ್ಕಿಲ್ಲ ಅಂತ ಅಂದಾಗ ಹೆಂಗ್ ಅನ್ಸುತ್ತೆ ಅವಾಗ?
ಅದು I think it's way of life ಅಂತ ಅನ್ಸುತ್ತೆ. ಸಿ, ಎಲ್ಲ ನಾವು ಡಿಸೈಡ್ ಮಾಡೋಕ್ಕಾಗಲ್ಲ. ಆ್ಯಂಡ್ ನೀವು ಒಂದು ಫಿಲ್ಮ್ನ ಓ ಇದು ನನಗೆ ಸಕ್ಸಸ್ ಕೊಡುತ್ತೆ ಅಂತ ಸೈನ್ ಮಾಡೋಕ್ಕಾಗಲ್ಲ, because ಅದು ಯಾರೂ ಕ್ಯಾಲ್ಕುಲೇಟ್ ಮಾಡೋಕ್ಕಾಗಲ್ಲ, ಎಸ್ಪೆಷಲಿ ಇನ್ ಟುಡೇಸ್ ಡೇ. ಓ ಈ ಸಿನಿಮಾ ಹಿಟ್, ಈ ಸಿನಿಮಾ ಫ್ಲಾಪ್ ಅಂತ ವಿತೌಟ್ ಬಿಫೋರ್ ರಿಲೀಸಿಂಗ್ ಯಾರೂ ಹೇಳೋಕ್ಕಾಗಲ್ಲ. So it's all in audience hand, God's hand. ನಾವು ಜಸ್ಟ್ ನಮಗೆ ಬೆಸ್ಟ್ ಸಿಕ್ಕಿರೋ ಫಿಲ್ಮ್, ಬೆಸ್ಟ್ ಸಿಕ್ಕಿರೋ ಕ್ಯಾರೆಕ್ಟರ್ಸ್ನ ನಿಯತ್ತಾಗಿ ನಮ್ಮಿಂದ ಎಷ್ಟಾಗುತ್ತೆ ಅಷ್ಟು ಆನೆಸ್ಟ್ಲಿ ಮಾಡ್ತಾ ಹೋದರೆ, I think that is all I know. ಅದು ಮಾಡ್ತಾ ಇದ್ದೀನಿ ಅಷ್ಟೇ.
ಸೊ ಒಳ್ಳೆ ವರ್ಕೆ ನಮಗೆ ರೆಕಗ್ನೈಸೇಷನ್ ಕೊಡುತ್ತೆ.
I I think I feel ಅಲ್ಲಿವರೆಗೂ ಮಾಡ್ತಾ ಇರ್ಬೇಕು.
Yes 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 and ಈ ಸಿನಿಮಾದಲ್ಲಿ ಸಾಂಗ್ಸ್ಗಳು ನಾವು ಒಂದು ಒಂದು ಸಾಂಗ್ ಬಿಟ್ಟಿದ್ದಾರೆ, ಆ ಒಂದು ಒಂದು ಫೋಕ್ ಸ್ಟೈಲಲ್ಲಿ ಒಂದು ಸಾಂಗ್ ಇದೆ, ಏನೋ ಡಿಫ್ರೆಂಟ್ ಆಗಿದೆ ಕೇಳಕ್ಕೆ ಅದು.
ಹ್ಞೂ ಹ್ಞೂ yes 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 yes
so ಅದು ಬಿಟ್ರೆ ಹೆಂಗಿದೆ ನಿಮ್ಮ ಆಮೇಲೆ vinay Rajkumar ಅವರ ಕಾಂಬಿನೇಷನ್ ಅಲ್ಲಿ ಎಷ್ಟು ಸಾಂಗ್ಗಳು ಬರುತ್ತೆ?
ಸಾಂಗ್ ಆಕ್ಚುಲಿ ಇಲ್ಲ, ಮೋಸ್ಟ್ಲಿ ಆಂಬಿಯನ್ಸ್ ರಿಲೇಟೆಡ್ ಇದೆ. ನೀವು ಪ್ರೀಸೆಟ್ ಸಾಂಗ್ ನೋಡಿದ್ದೀರಾ, ಅದು ಕೂಡ very authentic, very true to the story ಆ ಥರ ಇದೆ. ಸೊ ಓ ರೊಮ್ಯಾಂಟಿಕ್ ಸಾಂಗ್ ಆಗಲಿ, ಇಂಡಿವಿಜುವಲ್ ಸಾಂಗ್ ಆಗಲಿ, ಇಲ್ಲ, ಅದು ಆ ಥರ ಆ ಥರ ಏನಿಲ್ಲ. So I think hero of the story is the story itself. So ಆ ಥರ ಇಂಡಿವಿಜುವಲ್ ಸಾಂಗ್ಸ್ ಏನಿಲ್ಲ, all ambience related, story related ಇದೆ, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಕಿಂದ ಎತ್ತಿದ್ದಾರೆ.
ಅಂಡ್ ಇತ್ತೀಚೆಗಿನ ನಾವು ಇರೋದೇ ಒಂದು ರೀತಿಯಲ್ಲಿ ಸೋಷಿಯಲ್ ಮೀಡಿಯಾ ಜಮಾನ ಅಂತಾನೆ ಹೇಳ್ಬೋದು.
ಹ್ಞೂ
ಸೋಷಿಯಲ್ ಮೀಡಿಯಾ ಅಂತ ಬಂದಾಗ ನಾವು ಒಳ್ಳೇದು ಮಾಡಿದ್ರು ಕಮೆಂಟ್ ಮಾಡ್ತಾರೆ, ಇಲ್ಲ ಬೇರೆ ಏನೋ ಮಾಡಿದ್ರು ಕಮೆಂಟ್ ಮಾಡೇ ಮಾಡ್ತಾರೆ.
ಹ್ಞೂ
ಸೊ ನಾವು ಏನೇ ಮಾಡ್ತೀವಿ ಅಂದ್ರೂ ನೆಗೆಟಿವ್ ಕಮೆಂಟ್ ಅಂತ ಇದ್ದೇ ಇರುತ್ತೆ. ಸೊ ನಿಮಗೆ ಆ ಥರದ್ದು ಏನಾದ್ರು ಒಂದಷ್ಟು ಎಕ್ಸ್ಪೀರಿಯನ್ಸ್ ಆಗಿದೆಯಾ, ಕೆಲವೊಂದು ಕಮೆಂಟ್ಗಳು, post?
I think I am too new to it ಅಂತ ಬಹುಶಃ ಆಗಿಲ್ಲ. ಬಟ್ ಒಂದೆರಡು ವಿತೌಟ್ ರೀಸನ್ ಆಲ್ಸೋ ಕೆಲವರು ಕಾಮೆಂಟ್ ಅಲ್ಲ, ಕೆಲವೊಮ್ಮೆ ಡಿ ಎಮ್ ಡೈರೆಕ್ಟ್ ಮೆಸೇಜೇ ನಿಮಗೆ ಹಾಗೆ ಮಾಡಿಬಿಡ್ತಾರೆ. ಸೊ ಏನು ಬ್ಲಾಕ್ ಮಾಡಬೇಕು ಅಷ್ಟೇ, ಜಾಸ್ತಿ ಏನು ಯೋಚನೆ ಮಾಡಬಾರ್ದು. ನಿಮಗೂ ಅದು ಸ್ಟ್ರೆಸ್ ಫ್ರೀ ಇರಬೇಕು, ಅವ್ರಿಗೂ. Anyway if you don't like me, okay block. ನೀವು ಖುಷಿಯಾಗಿರಿ, ನಾವು ಖುಷಿ.
ಅಂದ್ರೆ ಬಿಫೋರ್ ಇಂಡಸ್ಟ್ರಿಗೂ ಅವಾಗಿತ್ತ, ಇಲ್ಲ ಇಂಡಸ್ಟ್ರಿ ಬಂದ್ಮೇಲೆ ಒಂದಷ್ಟು ಮೆಸೇಜಸ್ಗಳು
ಬಂದಮೇಲೆ ಆ್ಯಕ್ಚುಲಿ ನಾನು ಎನಿವೇ ಸೋಷಿಯಲ್ ಮೀಡಿಯಾಲಿ ಸ್ವಲ್ಪ ಕಮ್ಮಿ ಆ್ಯಕ್ಟಿವ್ ಇದ್ದೀನಿ. ನನಗೆ ಎಲ್ಲರೂ ಬೈತಾರೆ ಸ್ವಲ್ಪ ಆ್ಯಕ್ಟಿವ್ ಆಗಿರಿ ಆ್ಯಕ್ಟಿವ್ ಆಗಿರಿ ಅಂತ. ಸೊ ಬಟ್ ಯಾ, ನನ್ಗೆ ಜಾಸ್ತಿ ಏನು ಪ್ರಾಬ್ಲಮ್ ಆದರೆ I block ಅಷ್ಟೆ, ಜಾಸ್ತಿ ಏನು.
ಅಂದ್ರೆ ಇವಾಗ ಓಕೆ ನಾರ್ಮಲ್ ಆಗಿರ್ಬೋದು, ಬಟ್ ಸ್ಟಾರ್ಟಿಂಗ್ ಡೇಸ್ಗಳಲ್ಲಿ ಏನಾದ್ರು ಬಂದಾಗ ಸ್ವಲ್ಪ ಏನ್ ಹಿಂಗ್ ಮಾಡ್ತಾರಲ್ಲ ಅಂತ ಏನಾದ್ರು ಒಂದು ನೆಗೆಟಿವ್ ಇಂಪ್ಯಾಕ್ಟ್ ಆಗಿರೋದು ಅವತ್ತಿನ ಡೇ ಏನಾದ್ರು?
ಆಬ್ವಿಯಸ್ಲಿ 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 ಆಗುತ್ತೆ. I think ಇನ್ಸ್ಟಾಗ್ರಾಮಿಂದ ಜಾಸ್ತಿ ಯೂಟ್ಯೂಬಲ್ಲಿ ಕೆಲವೊಮ್ಮೆ ಇಂಟರ್ವ್ಯೂಸ್ ಆಗಲಿ ಆರ್ what ever normal ವೀಡಿಯೋಸ್ಗೆ comment ಮಾಡ್ತಾರಲ್ವ, ಅದು ಬೇಜಾರಾಗುತ್ತೆ. ಅಲ್ಲಿ ಬ್ಲಾಕ್ ಮಾಡೋಕ್ಕೂ ಆಗಲ್ವಲ್ಲ
ಸುಮ್ಮನೆ ಕಮೆಂಟ್ ನೋಡಿ ಹೋಗ್ಬೇಕಷ್ಟೇ.
ಯಾ ಅಷ್ಟೇ. ಸೊ ಬೇಜಾರು ನೋಡ್ತೀನಿ
ಬಟ್ ಕಮೆಂಟ್ ನೋಡ್ತೀರಾ ನೀವು? ನಿಮ್ ಪೋಸ್ಟರ್ಗಳಿಗೂ ಯಾರಾದ್ರ ನೋಡ್ತೀರಾ
ನೋಡ್ತೀನಿ. ಕೆಲವು ಇರುತ್ತೆ ಬೇಜಾರಾಗುತ್ತೆ, ಬಟ್ ಅದೇ ಲೈಫ್ ಗೋಸ್ ಆನ್ ಅಷ್ಟೇ. If it's constructive criticism ಇದ್ರೆ ನಾವು ತಗೋಬಹುದು, ಓಕೆ ಇದು ನಾನು ಇಂಪ್ರೂವ್ ಮಾಡಬೇಕು ಅಂತ.
ಅಷ್ಟೇ.
But if it's random like based on your looks ಆಗಲಿ, ಅದು ನಾವು ಹೆಂಗೆ ಇಂಪ್ರೂವ್ ಮಾಡೋದು, ಅದು ದೇವ್ರು ಕೊಟ್ಟಿದ್ದಾರೆ ಅಷ್ಟೇ.
ಇದುವರೆಗೆ ಎಷ್ಟು ಅಕೌಂಟ್ನ ಬ್ಲಾಕ್ ಮಾಡಿರ್ಬೋದು ನೀವು ಇನ್ಸ್ಟಾಗ್ರಾಮ್ ಅಲ್ಲಿ?
I don't ಮಾಡ್ತೀನಿ I think ಒಂದು ಜಾಸ್ತಿ ಇಲ್ಲ, ಫಿಫ್ಟೀನ್ ಟೆನ್ ಫಿಫ್ಟೀನ್ ಯಾ ಯಾ ಜಾಸ್ತಿ ತೊಂದರೆ ಕೊಟ್ಟಿಲ್ಲ ನನಗೆ.
ಎಸ್, ಇನ್ನ back to Pepe. Pepe cinema ಈಗ ನೀವು ಹೇಳಿದ್ರಿ, ಈಗ ನಿಮ್ದು fourth cinema, but back to back ಸಿನಿಮಾಗಳು ಸಿಗ್ತಾ ಇದೆ ನಿಮಗೆ, ಅಂಡ್ ಬ್ಯಾಕ್ ಟು ಬ್ಯಾಕ್ ನೀವು ಕಾಣಿಸ್ಕೊಳ್ತಾ ಇದ್ದೀರಾ, ಅಂಡ್ ಕನ್ನಡ ಇಂಡಸ್ಟ್ರಿ ನೀವು ಪರಿಚಯ ಆಗ್ತಾ ಇದ್ದೀರಾ. ಸೊ ದೊಡ್ಡ ಮನೆ ಕುಟುಂಬ ವಿನಯ್ Rajkumar ಅವರು, ಸೊ ಒಂದು ಒಳ್ಳೆ ಬ್ಯಾಕ್ ಗ್ರೌಂಡ್ ಇರುವಂಥವ್ರು. ಸೊ ಹೆಂಗಿರ್ತಾ ಇದ್ರು ಸೆಟ್ಟಲ್ಲಿ, ಹೆಂಗೆ? ಯಾಕಂದ್ರೆ ನಮಗೆ ಗೊತ್ತು ಸಿಂಪಲ್ ಆಗಿರ್ತಾರೆ ವಿನಯ್ Rajkumar ಅಂತ.
ಯಾ ಯಾ ಯಾ
ಸೆಟ್ಟಲ್ಲಿ ಹೆಂಗೆ, ಆಮೇಲೆ ಈಗ ಡೈರೆಕ್ಟರ್ ಕೂಡ ಹೊಸಬ್ರು, ಸೊ ಹೆಂಗಿರುತ್ತೆ ಅಂತ?
ಹ್ಮ್ ವಿನಯ್ ಸರ್ ಬಗ್ಗೆ ಹೇಳ್ಬೇಕಿದ್ರೆ ಅದೇ ಎಲ್ರಿಗೂ ಗೊತ್ತು, is very calm, very composed. ಅಂದರೆ ಏನು, I have never seen him demand for anything. Even chair ಇಲ್ಲ ಅಂದ್ರೂ <laughs> ಅವರು ಹಿಂಗೆ ಅಡ್ಜಸ್ಟ್ ಮಾಡಿಬಿಡ್ತಾರೆ. ಅವ್ರು ಕಾಮ್ ಕಂಪೋಸ್ಡ್ ಇದ್ದಾರೆ, ಬಟ್ ಆಲ್ಸೋ I think ಅವರು ಸೈಲೆಂಟ್ಲಿ ಸ್ಟ್ರಾಂಗ್ ಇದ್ದಾರೆ. So no one can play with him, just no one can take him lightly. So ಅವ್ರಿಗೇನು ಬೇಕು ಅವರು ಹೇಳ್ಬಿಡ್ತಾರೆ, ಬಟ್ ಆಲ್ಸೋ ಡಿಮಾಂಡಿಂಗ್ ಇಲ್ಲ, ಆರಾಮಾಗಿರ್ತಾರೆ, ಯಾರಿಗೂ ತೊಂದರೆ ಕೊಡಲ್ಲ. ಅವರಿಂದ I don't think ಯಾರಿಗೂ ತೊಂದರೆ ಆಗಿದೆ ಅಂತ. So very nice.
So ಅವರಿಂದ ಇಂಥದ್ದು ಕಲಿಬೇಕು ಅಂತ ಅಂದ್ರೆ ಏನ್ ಕಲಿಬೋದು?
ಅದೇ to be composed I think, no matter what the situation is, ಆರಾಮಾಗಿರಿ ಅಂತ.
ಏನಾದ್ರೂ ಏನೇ ಆದ್ರೂ ಕಾಮಾಗಿರಿ.
ಬ್ರೀದ್, ಆರಾಮಾಗಿರಿ, ಎಲ್ಲ ಆಗುತ್ತೆ, ಕರೆಕ್ಟಾಗಿ ಆಗುತ್ತೆ ಅಂತ.
ಆಮೇಲೆ ಆ, ಒಂದು ಹೆಲ್ದಿ ಲೈಫ್ ನ ಲೀಡ್ ಮಾಡಬೇಕು ಅಂತ ಅಂದ್ರೆ ಎವ್ರಿ ಡೇ ಯಾವ ರೀತಿಯಾಗಿ ಆಕ್ಟಿವ್ ಆಗಿರ್ತೀರಾ ನೀವು?
ಹ್ಞೂ ಫಿಸಿಕಲ್ ಎಕ್ಸಸೈಸ್ ಒಂದು ಅಟ್ಲೀಸ್ಟ್ ಒಂದು ten twenty minutes run or outdoor walk ಮಾಡಿ ಮಾಡಿದರೆ. ಮೆಡಿಟೇಷನ್ I would recommend. ನನಗೆ ಹೆಲ್ಪ್ ಆಗಿದೆ ತುಂಬ ಮೆಡಿಟೇಷನಿಂದ. ಸೊ ಅದು ಯಾ. ಮತ್ತು if you you can dance, not like proper steps ಅಂತ ಅಲ್ಲ, just play a music and dance. ಅದು ನಿಮಗೆ ಯಾ ಫಿಸಿಕಲ್ ಆ್ಯಕ್ಟಿವಿಟಿ, ಒಂದು ಮೈಂಡ್ ಕೂಡ ಫ್ರೀ ಆಗುತ್ತೆ, ಒಂದು ಫ್ಲೋ ಸಿಗುತ್ತೆ.
ಫಿಸಿಕಲ್ ಆಕ್ಟಿವ್
May be that. Also journaling ಕೂಡ ಹೆಲ್ಪ್ ಮಾಡಿದೆ. ನಿಮಗೆ ತುಂಬ ಥಾಟ್ಸ್ ಇದ್ದರೆ ನಿಮ್ಮ ಮೈಂಡಲ್ಲಿ, because ಎಲ್ಲ ನಾವು ಎಲ್ರಿಗೂ ಹೇಳೋಕ್ಕಾಗಲ್ಲ. ಸೊ ಸ್ವಲ್ಪ ಸಾರ್ಟ್ ಬರಿದ್ರೆ ನಮ್ಮ ತಲೆಯಲ್ಲೂ ಸ್ವಲ್ಪ ಸಾರ್ಟ್ ಆಗುತ್ತೆ ಥಾಟ್ಸ್ ಹಾಗೆ. Then also after few years you can look back and oh ಆ ಟೈಮಲ್ಲಿ ಇಷ್ಟು ಫ್ರಸ್ಟ್ರೇಟೆಡ್ ಆಗಿದೆ ಅಲ್ವಾ, ಯಾಕೆ ಅಂತ.
ಹಂಗಾರೆ ಬರೀತೀರಾ?
ಯಾ, ನಾನು ಬರೀತೀನಿ ಡೈಲಿ ಅಲ್ಲ, ಬಟ್ ಯಾ ಹಂಗೆ ತುಂಬ ಫ್ರಸ್ಟ್ರೇಟ್ ಆಗಿದ್ರೆ, ತುಂಬ ಬೇಜಾರಾಗಿದ್ರೆ ಬರಿತೇನೆ.
ಡೈರಿ ಬರ್ಕೊಂಡಿದೆ?
<laughs>
ಎಷ್ಟು ಹಳೆ ಡೈರಿಗಳಿದೆ?
I think two thousand ಏಯ್ಟೀನಿಂದ ಇದೆ, ಏಯ್ಟೀನಿಂದ ಇದೆ.
ಏಯ್ಟೀನ್ ಇಂದ ಎಷ್ಟು ಡೈರಿ ಆಗಿದೆ?
ಇಲ್ಲ, ಜಾಸ್ತಿ ಏನಾಗಿಲ್ಲ, ಒಂದು ಮೂರು ಮೂರಾಗಿರ್ಬೋದು ಅಷ್ಟೆ <laughs> May be <laughs> May be.
ಟೂ ಹಂಡ್ರೆಡ್ ಪೇಜಸ್? <laughs> So ಹಂಗಾರೆ ಕೊರೋನಾ ಟೈಮಲ್ಲಿ ಆಗಿರೋದೆಲ್ಲ ಬರ್ದಿದ್ದೀರಾ ಅಂತ ಅನ್ಸುತ್ತೆ.
ಯಾ, ಎಲ್ಲ because C ನಮ್ಮ ಪ್ರೊಫೆಷನ್ನೇ ಹಂಗಿದೆ, ಸ್ಟೇಬಲ್ ಇರಲ್ಲ ನಮ್ಮ ಪ್ರೊಫೆಷನಲ್ಲಿ, and have to deal with a lot of different kind of people ಅಲ್ವಾ, ಸ್ಮೂತ್ ಇರಲ್ಲ ನಮ್ಮ journey. So different kind of people, different kind of experience ಆಗುತ್ತೆ. <laughs> ಯಾ, ಹಾಂ, ಅದು ಯಾರಿಗೂ ಇಲ್ಲ, <laughs> ಬರೀ ನನಗೆ ಅದು.
ಇದೇ ಇರುತ್ತೆ. ಸೊ ಒಂದ್ಸರಿ ಕುತ್ಕೊಂಡು ಎಲ್ಲ ಓಪನ್ ಮಾಡಿ ನೋಡ್ಬೋದು.
<laughs> No one is allowed.
ಒಂದ್ ಪೇಜಲ್ಲಿ ನಂದೊಂದು ಬರೀರಿ, ಫಿಲ್ಮಿಬೀಟಲ್ಲಿ ಯಶವಂತ್ ಪ್ರತಿ ಒಂದ್ ಸಿನಿಮಾದಲ್ಲೂ ಒಂದ್ ಮಾಡ್ತಿದ್ದ ಹಂಗೆ ಹಿಂಗೆ.
Oh <laughs> okay, definitely today today only I will go and write. ಅದು ಹಂಗಲ್ಲ, ಯಾರು ಟ್ರಾಮಾ ಕೊಡ್ತಾರೆ ನಮಗೆ ಅವ್ರ ಬಗ್ಗೆ ಬರಿತೀವಿ. ನೀವು ಚೆನ್ನಾಗೇ ಇದ್ದೀರಲ್ವ, ಯಾಕೆ ಸುಮ್ಮನೆ ಅಷ್ಟೇ.
ಒಂದಷ್ಟು ವರ್ಷ ಆದ್ಮೇಲೆ ನಾನೇ ಯಾವಾಗಲೂ ಕಾಣಿಸ್ಕೊಳ್ದೆ ಇಲ್ಲ ನಾನೇ ಬಿಟ್ಟು ಹೋದಾಗ ಯಾರೋ ಒಬ್ಬ ಇದ್ನಲ್ಲ ಇವನು, ಏನೋ ಬರ್ತಿದ್ದ ಇತ್ತೀಚೆಗೆ ಬರ್ತಿಲ್ವಲ್ಲ ಅಂತ ಹೇಳಕ್ಕೆ.
No, no, no.
Just joking. And Pepe ಇನ್ನೇನು ರಿಲೀಸ್ಗೆ ರೆಡಿ ಇದೆ.
Yes.
So ನಿಮ್ಮ ನಾಲ್ಕನೇ ಸಿನಿಮಾ, ಜನ ಎಕ್ಸ್ಪೆಕ್ಟ್ ಮಾಡ್ತಾ ಇರುವಂತ ಸಿನಿಮಾ, ಪ್ರತಿಯೊಬ್ರು ಎಕ್ಸ್ಪೆಕ್ಟೇಷನ್ ಇರುವಂತ ಸಿನಿಮಾ ರಿಲೀಸ್ಗೆ ರೆಡಿ ಇದೆ.
Hmm. Yes.
ಆಡಿಯನ್ಸ್ಗೆ ಒಂದು ಇನ್ವಿಟೇಷನ್ ಕೊಡೋದಾದ್ರೆ?
ನಾವೊಂದು ಹೊಸ ರೀತಿ ಸಿನಿಮಾ ಮಾಡೋಕ್ಕೆ ಟ್ರೈ ಮಾಡಿದ್ವಿ. ಸೊ ನಮ್ಮ ಡೈರೆಕ್ಟರ್ ಹೊಸೊಬ್ರು, ನಾವು ಆರ್ಟಿಸ್ಟ್ಗಳು ಸ್ವಲ್ಪ ಅವರು ಸ್ವಲ್ಪ ಜನ ಹೊಸೊಬ್ರು. ಸೊ ಒಂದು ಡಿಫ್ರೆಂಟ್ ಅಟೆಂಪ್ಟ್ನ ಯಾವಾಗ ಆಡಿಯನ್ಸ್ ಆಕ್ಸೆಪ್ಟ್ ಮಾಡ್ತಾರೆ, ಆವಾಗ ಇನ್ನೂ ಹೊಸೊಬ್ರಿಗೆ ಕಾನ್ಫಿಡೆನ್ಸ್ ಬರುತ್ತೆ. ಇನ್ನೂ ಹೊಸ ಫಿಲ್ಮ್ ಮೇಕರ್ಸ್ ಆಗಲಿ, ಇನ್ನು ಹೊಸ ಪ್ರೊಡ್ಯೂಸರ್ಸ್ ಆಗಲಿ, ಅವ್ರಿಗೂ ಕಾನ್ಫಿಡೆನ್ಸ್ ಬರುತ್ತೆ, ಓ ಇದಕ್ಕೆ ನಾವು ದುಡ್ಡು ಹಾಕ್ಬೋದು, ಅವ್ರು ಇದು ನಾವು ಫಿಲ್ಮ್ ಮಾಡ್ಬೋದು ಅಂತ. ಆವಾಗ ಇನ್ನೂ ಜಾಸ್ತಿ ಆರ್ಟಿಸ್ಟ್ ಆಗಲಿ ಆರ್ ಆಫ್ ಸ್ಕ್ರೀನ್ ಟೆಕ್ನಿಷಿಯನ್ಸ್ ಆಗಲಿ ಅವ್ರಿಗೂ ಕೆಲಸ ಸಿಗುತ್ತೆ. ಆ್ಯಂಡ್ ಇವಾಗ ಟಾಕ್ಸ್ ಇದೆ ದಟ್ ಕನ್ನಡ ಸಿನಿಮಾದಲ್ಲಿ ಒಳ್ಳೆ ಕಂಟೆಂಟ್ ಇಲ್ಲ ಅಂತ. ಬಟ್ ಒಳ್ಳೆ ಕಾಂಟೆಂಟ್ ಬರುವಾಗ ಪ್ಲೀಸ್ ಒಂದು ಚಾನ್ಸ್ ಕೊಡಿ ಅಷ್ಟೇ. ನಿಮ್ಗೆ ಇಷ್ಟ ಆದರೆ it's good for all of us, ಇಂಡಸ್ಟ್ರಿನೇ ಬೆಳೆಯುತ್ತೆ. ಸೊ ಎಸ್, ಪ್ಲೀಸ್ ಒಂದು ಚಾನ್ಸ್ ಕೊಡಿ. ಆ್ಯಂಡ್ ಪೆಪೆ ನಿಮಗೆ ಡೆಫಿನೆಟ್ಲಿ ಒಂದು ಹೊಸ ಎಕ್ಸ್ಪೀರಿಯನ್ಸ್ ಕೊಡುತ್ತೆ. ಥರ್ಟಿಯತ್ ಆಗಸ್ಟಿಂದ ಪೆಪೆ ನಿಮ್ಮ ಹತ್ತಿರದ ಚಿತ್ರಮಂದಿರದಲ್ಲಿ.
Yes, so thank you so much ಇಷ್ಟೊತ್ತು ಫಿಲ್ಮ್ ಬಿಟ್ಗೆ ಟೈಮ್ ಕೊಟ್ಟು ಮಾತಾಡೋದಕ್ಕೆ.
Thank you,
ಅಂಡ್ ಅವಾಗ ಹೇಳ್ತಿದ್ರೆ ಆಶೀರ್ವಾದ ಅಂತ ದೊಡ್ಡವನಲ್ಲ, ಸೊ ನೀವು ಪ್ರತಿ ಸಿನಿಮಾದಲ್ಲೂ ಸಪೋರ್ಟ್ ಅಂತ ಇದ್ದೇ ಇರುತ್ತೆ. ಪೇಪೆಗೆ ಇನ್ನು ಸಪೋರ್ಟ್ ಇನ್ನೊಂದು ಸ್ವಲ್ಪ ಜಾಸ್ತಿ ಮಾಡೋಣ.
thank you so much.
So yes, thank you ಇಷ್ಟೊತ್ತು film ಬಿಟ್ಟು ಮಾತಾಡೋದಕ್ಕೆ.
Thank you, thank you, thank you, thank you so much.
Yes, ನೋಡಲ್ಲ ಪೇಪೆ ಸಿನಿಮಾ ಬಗ್ಗೆ ಒಂದಷ್ಟು ಮಾತುಕತೆ ಯಾವ ರೀತಿಯಾಗಿತ್ತು ಅಂತ.
Thank you.
ಆಗಸ್ಟ್ ಮೂವತ್ತನೇ ತಾರೀಕು ಎಲ್ಲ ನಿಮ್ಮ ನಿಯರೆಸ್ಟ್ ಥಿಯೇಟರ್ಗೆ ಬಂದು ನೋಡಿ, ಸಿನಿಮಾ ಅಲ್ಲೆಲ್ಲ ರಿಲೀಸ್ ಆಗಿರುತ್ತೆ. ಎಲ್ಲರೂ ಕೂಡ ಬಂದು ಪೇಪೆನ ನೋಡಿ ಅಂತ ಹೇಳ್ತಾ ಈ ಎಪಿಸೋಡ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತಾ ನೆಕ್ಸ್ಟ್ ಎಪಿಸೋಡ್ ನಲ್ಲಿ ಮತ್ತೆ ಸಿಗ್ತೀನಿ. ನೋಡ್ತಾ ಇರಿ filmibeat kannada.